ಹಾಯ್, ನಮಸ್ತೆ ಎಲ್ರಿಗೂ. ಇದು ಅಮೃತಧಾರೆ serial ಪ್ರಮೋ. ಇಲ್ಲಿ ರಾಜೇಂದ್ರ ಭೂಪತಿ ಅವರಿಗೆ ಬೇಜಾರಾಗುತ್ತೆ, ನನ್ನ ಕೈಯಿಂದಲೇ ನನ್ನ ಮಗಳ ಲೈಫ್ ಹಾಳಾಯಿತು ಅಂತ. ಯಾಕೆಂದರೆ ಅವರಿಗೆ ಗೊತ್ತಿರಲ್ಲ ಮಲ್ಲಿ ಅವರ ಮಗಳು ಅಂತ. ಅದರಿಂದಾಗಿ ಜಯದೇವಿಗೆ ಸಪೋರ್ಟ್ ಕೊಟ್ಟು ದಿಯಾ ಜೊತೆ ಮದುವೆ ಆಗಲಿಕ್ಕೆ ಮದುವೆ ಮಾಡಿಸ್ತಾರೆ. ಆದರೆ ಅದರ ನಂತರ ಗೊತ್ತಾಗಿರೋದು ಮಲ್ಲಿನೇ ನನ್ನ ಮಗಳು ಅಂತ, ನನ್ನ ಕೈಯಾರೆ ನನ್ನ ಮಗಳ ಲೈಫ್ ಹಾಳು ಮಾಡಿದೆ ಅಂತ ಅವರು ಅಂದ್ಕೊಂಡು ಶೂಟೌಟ್ ಮಾಡಿಕೊಂಡು ಸಾಯ್ತಾರೆ. ಈ ವಿಷಯ ಜಯದೇವ್ಗೂ ಗೊತ್ತಾಗುತ್ತೆ, ಹಾಗೆ ಫ್ಯಾಮಿಲಿಗೂ ಗೊತ್ತಾಗುತ್ತೆ. ಹಾಗೆ ಪೊಲೀಸ್ ಮತ್ತು ಲಾಯರ್ ಎಲ್ಲ ಗೌತಮ್ ಮನೆಗೆ ಬರ್ತಾರೆ. ಹಾಗೆ ಜಯದೇವ್ಗೆ ಗೊತ್ತಾಗುತ್ತೆ ಈ ಥರ ಶೂಟೌಟ್ ಮಾಡ್ಕೊಂಡಿದ್ದಾರೆ ಅಂತ, ಸೂಸೈಡ್ ಮಾಡಿದ್ದು. ಹಾಗೆ ದಿಯಾ ಮನೆಗೂ ಹೇಳ್ತಾನೆ ಅಂಕಲ್ ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತ. ಹಾಗೆ ಗೌತಮ್ ಮನೆಯಲ್ಲಿ ಲಾಯರ್ ಬಂದು ಹೇಳ್ತಾರೆ, ರಾಜೇಂದ್ರ ಭೂಪತಿಯವರು ಅವರ ಆಸ್ತಿಯನ್ನೆಲ್ಲ ಅವರ ಮಗಳು ಮಲ್ಲಿ ಹೆಸರಲ್ಲಿ ಮಾಡಿದ್ದಾರೆ ಅಂತ ಲಾಯರ್ ಓದ್ತಾರೆ, ಅವರು ಏನೆಲ್ಲ ಬರೆದಿದ್ದಾರೆ ಅಂತ. ಸೊ ಈ ವಿಷಯ ಜಯದೇವ್ಗೆ ಗೊತ್ತಾಗಿ ಶಾಕ್ ಆಗುತ್ತೆ, ಏನು ಆಸ್ತಿ ಎಲ್ಲ ಮಲ್ಲಿ ಹೆಸರಿಗೆ ಆಯಿತಾ ಅಂತ. ಯಾಕೆಂದರೆ ಇಷ್ಟು ದಿನ ಮಲ್ಲಿ ಒಂದು ಹಳ್ಳಿ ಗುಗ್ಗು, ಅವಳಿಗೆ ಏನು ಗೊತ್ತಿಲ್ಲ ಅಂತ ಹೀಯಾಳಿಸ್ತಾ ಇದ್ದ. ಹಾಗೆ ಅದರಿಂದಾಗಿ ದಿಯನನ್ನು ಮದುವೆ ಆಗ್ಲಿಕ್ಕೆ ಹೋಗಿರೋದು. ಇವಾಗ ಅವನಿಗೆ ರಿವರ್ಸ್ ಹೊಡಿತಾ ಇದೆ. ಈಗ ಮಲ್ಲಿನೇ ಒಂದು ರಾ ಫುಲ್ಲು ಆಸ್ತಿದು ಒಡೆತನ ಆಗಿದ್ದಾಳೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇಷ್ಟು ದಿನ ಅವಳಿಗೆ ಏನು ಗೊತ್ತಿಲ್ಲ ಅಂತ ಅವಳಷ್ಟಕ್ಕೆ ಅವಳು ಎಜುಕೇಷನ್ ಕಂಪ್ಲೀಟ್ ಮಾಡಿಕೊಂಡ್ಳು ಭೂಮಿಕಾನಿಂದ. ಆದರೂ ಅವಳನ್ನು ತುಂಬ ಚೀಪಾಗಿ ಕಾಣ್ಕೊಂಡಿದ್ದ ಜಯದೇವು. ಅದರಿಂದಾಗಿ ತುಂಬ ಸ್ಟೈಲಿಶ್ ಆಗಿರುವ ದಿಯಾನನ್ನು ಮದುವೆ ಆಗಿರ್ತಾನೆ. ಎಲ್ಲ ಆಸ್ತಿ ಅವನ ಬರುವ ಆಸ್ತಿ ತಗೊಂಡೋಗಿ. ಆದರೆ ಒಂದು ಕಡೆ ಅವನಿಗೆ ಗೊತ್ತಿರಲ್ಲ ಮಲ್ಲಿನೇ ಒಂದು ಇಷ್ಟು ದೊಡ್ಡ ಆಸ್ತಿಗೆ ಒಡತಿ ಆಗ್ತಾಳೆ ಅಂತ ಇಲ್ಲಿ ಶಾಕ್ ಆಗುತ್ತೆ. ಅದೇ ಥರ ಶಕುಂತಲ ಅಣ್ಣನ ನೋಡಿ ನೋಡಲಿಕ್ಕೆ ಬರ್ತಾನೆ ಬರ್ತಾಳೆ. ಹೇಗಿದ್ದೀಯ ಅಣ್ಣ ಅಂತ. ನಾನಿಲ್ಲಿ ಎಲ್ಲ ಚೆನ್ನಾಗಿದ್ದೀನಿ, ನೀನು ಇಷ್ಟು ದಿನ ಸುಮ್ಮನೆ ಇದ್ದಿ, ಇನ್ನೂ ಸುಮ್ಮನೆ ಇರಬೇಡ ಅಂತ ಶಕುಂತಲನಿಗೆ ಹೇಳ್ತಾನೆ. ಹಾಗೆ ನಮ್ಮ ಮನೆಯಲ್ಲಿರುವ ಒಂದು ಕೆಲಸದವರಿಗೆ ಹೇಳಿದ್ದೀನಿ ಈ ಥರ ಕುತಂತ್ರ ಕೆಲಸ ಮಾಡಲಿಕ್ಕೆ ಅಂತ ಹೇಳ್ತಾನೆ. ಕಮಲ ಅನ್ನುವ ಒಂದು ಕೆಲಸಗಾರನನ್ನು ನಾನು ಈ ಥರ ಕುತಂತ್ರ ಕೆಲಸಕ್ಕೆ ಅಪಾಯಿಂಟ್ಮೆಂಟ್ ಮಾಡಿ ಬಂದಿದ್ದೀನಿ ಅಂತ ಹೇಳ್ತಾನೆ. ಹಾಗೆ ಇನ್ನು ಮುಂದೆ ಶಕುಂತಲಾಗಿ ಆಗಲಿ ಆ ಕೆಲಸದವಳಿಂದ ಭೂಮಿಗೆ ಏನು ಪ್ರಾಬ್ಲಮ್ ಇದೆ ಅಂತ ನೋಡಬೇಕು. ಯಾಕೆಂದರೆ ಭೂಮಿಯ ಮಗುವನ್ನು ಸಾಯಿಸಲಿಕ್ಕೆ, ಹಾಗೆ ಭೂಮಿ ಮತ್ತು ಗೌತಮ್ ಮಧ್ಯೆ ಏನಾದರೂ ಪ್ರಾಬ್ಲಮ್ ಬರುವ ಹಾಗೆ ಶಕುಂತಲ ಮಾಡಲಿಕ್ಕೆ ರೆಡಿ ಇದ್ದಾಳೆ. ಹಾಗೆ ಭೂಮಿ ಜೀವಕ್ಕೆ ಹಾನಿ ಮಾಡಲಿಕ್ಕೆ ರೆಡಿಯಾಗಿದ್ದಾಳೆ. ನೋಡುವ ನೆಕ್ಸ್ಟ್ ಏನಾಗುತ್ತೆ. ಇಲ್ಲಿ ಜಯದೇವಿ ಏನು ಮಾಡ್ತಾನೆ, ಇಷ್ಟು ದೊಡ್ಡ ಆಸ್ತಿಗೆ ಎಲ್ಲ ಮಲ್ಲಿ ಹೆಸರಿಗೆ ಬಂದಿದೆ, ಇದರಿಂದಾಗಿ ಏನಾಗುತ್ತೆ, ಏನೆಲ್ಲ ಚೇಂಜಸ್ ಆಗುತ್ತೆ ನೋಡುವ.